Microfinance ಸುಗ್ರೀವಾಜ್ಞೆಗೆ ರಾಜ್ಯಪಾಲರ ಅಂಕಿತ. ಕೊನೆಗೂ ಕೊನೆಗೂ ಅನುಮತಿಯನ್ನು ಗೆಹ್ಲೋಟ್ ಅವರು ಕೊಟ್ಟಿದ್ದಾರೆ. ಹಾಗೆ ಒಂದು ಸಣ್ಣ ನಿಟ್ಟುಸಿರು ಬಿಡಬಹುದಾಗುತ್ತೆ ಇಲ್ಲಿ. ಕಾರಣ, ಒಂದಷ್ಟು ಕ್ಲಾರಿಫಿಕೇಶನ್ ಕೇಳಿದ್ರು ಅವರು. ಏನು ನೀವೇನೋ ಸುಗ್ರೀವಾಜ್ಞೆ ಮಾಡಿಬಿಟ್ಟಿದ್ದೀರಾ, ಸಾಲ ಕೊಟ್ಟವನ ಹಿತರಕ್ಷಣೆ ಇದ್ರ ಬಗ್ಗೆ ಇಲ್ಲ, ಹತ್ತು ವರ್ಷ ಜೈಲಿಗೆ ಹಾಕ್ಬಿಡ್ತೀವಿ ಅಂದರೆ ಹೇಗೆ ಅಂತೆಲ್ಲ ಕ್ವಶನ್ ಕೇಳಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಕಡೆಯಿಂದ ಸ್ಪಷ್ಟೀಕರಣ ಮತ್ತು ಕೆಲವೊಂದು ತಿದ್ದುಪಡಿ ಕೂಡ ಹೋಗಿತ್ತು. ಇದೀಗ ಈ ಸುಗ್ರೀವಾಜ್ಞೆಗೆ, microfinance ವಿರುದ್ಧದ ಸುಗ್ರೀವಾಜ್ಞೆಗೆ ಸಂಬಂಧಪಟ್ಟಂತೆ ರಾಜ್ಯಪಾಲ thawar chand gehlot ಅವರು ಅನುಮತಿಯನ್ನು ಕೊಟ್ಟಿದ್ದಾರೆ. ಕೆಲವು ಸಲಹೆಗಳನ್ನು ಕೊಟ್ಟು ಸುಗ್ರೀವಾಜ್ಞೆಗೆ ಅನುಮೋದನೆ ಕೊಟ್ಟಿದ್ದಾರೆ. ಸುಮ್ಮನೆ ಅವರೇನು ಸೈನ್ ಹಾಕಿಲ್ಲ, ಒಂದಷ್ಟು ಸಜೆಷನ್ಸ್ ಕೂಡ ಅವರಿಂದ ಬಂದಿದೆ. ಸರ್ಕಾರದ ಸ್ಪಷ್ಟನೆಯ ನಂತರ ರಾಜ್ಯಪಾಲರು ಸಹಿಯನ್ನು ಹಾಕಿದ್ದಾರೆ. ಇನ್ನಾದರೂ microfinance ವಸೂಲಿಯ ಕಿರುಕುಳಕ್ಕೆ, ಅವರು ಹಣ ಕೊಡೋದು ಸಾಲ ಕೊಡೋದು ಆ ವಿಚಾರ ಬೇರೆ, ಆದರೆ ಯಾರ್ಯಾರಿಗೆ ಅರ್ಹತೆ ಇರುತ್ತೆ ಅವ್ರು ಕೊಡಬೇಕಾಗತ್ತೆ. ವಸೂಲಿಗೊಂದು ಕ್ರಮ ಇರುತ್ತೆ, ಅದರ ಪ್ರಕಾರ ವಸೂಲಿಯನ್ನು ಮಾಡ್ಕೊಂಡು ಹೋಗಲಿ. ಆದರೆ ಇನ್ನು ಮೇಲಾದರೂ ಕೂಡ ಇವರ ಹಾವಳಿ ಅಥವಾ ಕಿರುಕುಳಕ್ಕೆ ಬ್ರೇಕ್ ಬೀಳುತ್ತಾ? ಬಡವರ ರಕ್ತ ಹೀರ್ತಾ ಇವೆ ಮೈಕ್ರೋ ಫಿನಾನ್ಸ್ಗಳು. ಕೆಲವು ಕಡೆ ಎಕ್ಸ್ಟ್ರಾ ಎರಡೆರಡು ಕಂತು ಕಟ್ಟಿಸ್ಕೋತಾ ಇದ್ದಾರಂತೆ. ಹೇಳೋದು ಸಾಲ ತಗೋಬೇಕಾದ್ರೆ ಬಹಳ ಕಡಿಮೆ ಪರ್ಸೆಂಟಲ್ಲಿ ನಿಮಗೆ ಬಡ್ಡಿ ಸಿಗುತ್ತೆ ಅಂತ ಹೇಳೋದು, ಇಪ್ಪತ್ನಾಲ್ಕು ಪರ್ಸೆಂಟ್ವರೆಗೂ ಬಡ್ಡಿ ಹೋಗ್ತಾ ಇದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಕಠಿಣ ರೂಲ್ಸ್ ಏನಾದರೂ ಬಂದರೆ ಈ ಮೈಕ್ರೋ ಫಿನಾನ್ಸಿಂದ ಯಾವೆಲ್ಲ ರೈತರು ಬಡವರು ಹಿಂಸೆ ಅನುಭವಿಸ್ತಾ ಇದ್ದಾರೋ ಒಂದೊಂದು ಮುಕ್ತಿ ಸಿಗುತ್ತಾ ಅವ್ರಿಗೆ? ಈ ಟಾರ್ಚರ್ಗಳು ತಪ್ಪುತ್ತಾ? ಸುಗ್ರೀವಾಜ್ಞೆ ಕಾರಣದಿಂದಾಗಿ ಜನಗಳ ಶೋಷಣೆ ನಿಲ್ಲುತ್ತಾ ಅಂತ ಹೇಳಿ ಒಂದು ಪ್ರಶ್ನೆ ಇಲ್ಲಿದೆ. ಡೀಟೇಲ್ಸ್ಗಳಿಗೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, microfinance ಒಂದು ಕಡೆ ಸರ್ಕಾರ ಏನೋ ಸುಗ್ರೀವಾಜ್ಞೆ ಮಾಡಿ ಕಳಿಸಿತ್ತು, ರಾಜ್ಯಪಾಲರು ಒಪ್ಪಿರಲಿಲ್ಲ, ತಿದ್ದುಪಡಿ ಮಾಡಬೇಕು ಅಂತ ಹೇಳಿದರು. ಇದರಲ್ಲಿ ಸಾಲಗಾರರ ಅಥವಾ ಸಾಲ ಕೊಟ್ಟ ಸಾಲದಾತನ ಅವನ ಹಿತರಕ್ಷಣೆ ಕ್ರಮಗಳಿಲ್ಲ ಅಂತ ಹೇಳ್ತಾ ಇದ್ರು. ಯಾವೆಲ್ಲ ಮಾರ್ಪಾಟುಗಳೊಂದಿಗೆ ಸುಗ್ರೀವಾಜ್ಞೆಗೆ ನಾನು ಒಪ್ಕೊಳ್ತಾ ಇದ್ದೀನಿ ಅಂತ ರಾಜ್ಯಪಾಲರು ಹೇಳಿದ್ದಾರೆ ಅಂತ ಶಿವ.
ರಮಾಕಾಂತ್, ಈಗಷ್ಟೇ ಸರ್ಕಾರ ಕಳಿಸಿದಂತ ಎರಡನೇ ಬಾರಿ ಕಳಿಸಿದಂಥದ್ದು ಆ microfinance ಸುಗ್ರೀವಾಜ್ಞೆ. ಸೊ ಅದಕ್ಕೆ ರಾಜ್ಯಪಾಲ thawar chand gehlot ಅವರು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಅವರು ಸಹಿಯನ್ನ ಮಾಡಿಲ್ಲ. ಆ ಒಂದು ಕರಡನ್ನ ಏನ್ ಕಳಿಸಿದ್ರು ಆ ಡ್ರಾಫ್ಟ್ಗೆ ಸಹಿಯನ್ನ ಮಾಡಿಲ್ಲ. ಅವರ ವಿಶೇಷ ಕಾರ್ಯದರ್ಶಿಗಳು ಪ್ರಭುಶಂಕರ್ ಅವರು ಸಹಿಯನ್ನ ಹಾಕಿದ್ದಾರೆ, ಅದನ್ನ ಒಪ್ಕೊಂಡಿದ್ದಾರೆ ರಾಜ್ಯಪಾಲರು. ಈ ಒಂದು ವಿಧೇಯಕ ಏನು ಕರಡನ್ನ ಕಳಿಸಿದ್ರು, ಇದನ್ನ ನೀವು ಪ್ರಸಕ್ತ ಬರ್ತಾ ಬರ್ತಾ ಇರುವಂತಹ ಅಧಿವೇಶನದಲ್ಲಿ ಮತ್ತೊಮ್ಮೆ ನೀವು ಇದನ್ನ ಮಂಡನೆ ಮಾಡಿ ಅದನ್ನ ಚರ್ಚೆಯನ್ನ ಮಾಡಿ ನೀವು ಅಂತಿಮವಾಗಿ ಕಾರ್ಯಗತಗೊಳಿಸಿ ಅಂತೇಳಿ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆ ಇದನ್ನು ಒಪ್ಕೊಂಡಿದ್ದಾರೆ, ಏನು ಎರಡನೇ ಬಾರಿಗೆ ಕಳಿಸಲಾಗಿತ್ತು ಅದನ್ನ ಒಪ್ಕೊಂಡಿದ್ದಾರೆ. ಅದರಲ್ಲಿ ಕೆಲವೊಂದಷ್ಟು ಮಾರ್ಪಾಡುಗಳನ್ನ ಮಾಡಲಾಗಿತ್ತು. ಆರು ಅಂಶಗಳನ್ನ ನೀವು ಇದಕ್ಕೆ ಕ್ಲಾರಿಫೈ ಅನ್ನ ಕೊಡಬೇಕು. ಯಾಕೆಂದ್ರೆ ಇವತ್ತು ನೀವು ಬಡವರು, ವ್ಯಾಪಾರಿಗಳು, ಸಣ್ಣ ಪುಟ್ಟ ವ್ಯಾಪಾರಿಗಳ ಪರವಾಗಿ ನೀವು ಇದ್ದೇವೆ ಅಂತೇಳಿ ಇಲ್ಲಿ ಈ ಬಿಲ್ಲನ್ನ ಕರಡನ್ನ ತಂದಿದ್ದೀರಿ, ಸುಗ್ರೀವಾಜ್ಞೆಯನ್ನ ತಂದಿದ್ದೀರಿ. ಆದ್ರೆ microfinance ಸಂಸ್ಥೆಗಳನ್ನ ಅದರ ಅವರ ಹಿತರಕ್ಷಣೆಯನ್ನ ಕಾಪಾಡೋದಕ್ಕೆ ಯಾವ ರೀತಿಯಾದಂತಹ ನಿಯಮಗಳನ್ನ ನೀವು ತಂದಿದ್ದೀರಿ, ಅದರ ಬಗ್ಗೆ ಎಲ್ಲೂ ಕೂಡ ನೀವು ಉಲ್ಲೇಖವನ್ನ ಮಾಡಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅದನ್ನ ವಾಪಸ್ ಕಳಿಸಿದ್ರು. ಮೊದಲಿಗೆ ಕೊಟ್ಟು ಕಳಿಸಿದಂತ ಸುಗ್ರೀವಾಜ್ಞೆಯನ್ನ, ಡ್ರಾಫ್ಟ್ ಅನ್ನ. ತದನಂತರ ಎರಡನೇ ಬಾರಿಗೂ ಕೂಡ ಅದನ್ನೇ ರಿಪೀಟ್ ಕಳಿಸಿದ್ರು. ಸರ್ಕಾರ ಒಂದು ಬದಲಾವಣೆಯನ್ನ ಮಾಡಿ ಅದನ್ನ ಮತ್ತೆ ರಾಜ್ಯಪಾಲರಿಗೆ ಕಳಿಸಿತ್ತು. ಇದನ್ನ ರಾಜ್ಯಪಾಲರು ಒಪ್ಕೊಳ್ಳಿ ಅಥವಾ ಒಪ್ಕೊಳ್ಳದೇ ಇದ್ರೆ ನಾವು ವಿಧಾನಸಭೆ ಇದ ಮಂಡಿಸಿ ವಿಧಾನಸಭೆಯಲ್ಲಿ ಮಂಡಿಸಿ ಮತ್ತೊಮ್ಮೆ ಅದನ್ನ ಚರ್ಚೆಗೆ ತಂದು ನಂತರ ಈ ಸುಗ್ರೀವಾಜ್ಞೆಯನ್ನ ಕಾನೂನಾಗಿ ಜಾರಿಗೆ ತರೋಣ ಅಂತೇಳಿ ಸರ್ಕಾರ ಕೂಡ ಯೋಚನೆಯನ್ನ ಮಾಡಿ ಎರಡನೇ ಬಾರಿಗೆ ಕಳಿಸಿತ್ತು. ಅದನ್ನ ಈಗ ರಾಜ್ಯಪಾಲರು ಒಪ್ಕೊಂಡಿದ್ದಾರೆ. ಅದಕ್ಕೆ ಈಗ ಅದರಲ್ಲಿ ಕೆಲವೊಂದಷ್ಟು ಸೂಚನೆಗಳನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ ರಾಜ್ಯಪಾಲರು. ಏನು ಸರ್ಕಾರ ತಂದಿತ್ತು ಎಲ್ಲವೂ ಕೂಡ ಯಾವ microfinance ಸಣ್ಣ ಹಣಕಾಸು ಸಂಸ್ಥೆಗಳಿದೆ, ಸಹಕಾರ ಸಂಘಗಳ ವ್ಯಾಪ್ತಿಯಲ್ಲಿ ಬರುವಂತವನ್ನ ಹೊರತುಪಡಿಸಿ ಆರ್ ಬಿ ಐನ ಅಡಿ ಎಲ್ಲವೂ ಕೂಡ ಬರಬೇಕಾಗತ್ತೆ. ಸ್ಥಳೀಯ ಲೇವಾದೇವಿ ದಾರರು ಇರ್ಬೋದು, ಬ್ಯಾಂಕರ್ಸ್ ಇರ್ಬೋದು, ಗಿರ್ವಿ ಅಂಗಡಿ ಇಟ್ಟಿರುವಂಥವ್ರು ಇರ್ಬೋದು, ಮತ್ತೆ ಸಣ್ಣ ಪುಟ್ಟ ಫೈನಾನ್ಸ್ಗಳು ಪ್ರೈವೇಟ್ ಆಗಿ ಏನು ಕಂಪನಿಗಳನ್ನ ತೆರೆದು ಸಾಲವನ್ನ ಕೊಡ್ತಾ ಇದ್ರು ಸುಲಭ ಬಡ್ಡಿ ದರದಲ್ಲಿ, ಅವರಿಗೆ ಕಡ್ಡಾಯವಾಗಿ ನೀವು ಆರ್ ಬಿ ಐನ ರೂಲ್ಸ್ಗಳೇನಿದೆ ಅದನ್ನ ಪಾಲನೆ ಮಾಡಲೇಬೇಕು ಅನ್ನುವಂಥದ್ದನ್ನ ತಿಳಿಸಲಾಗಿದೆ.
Okay
ಇದನ್ನ ನೀವು ಜಾರಿಗೆ ತರಬಹುದು. ಜೊತೆಗೆ ನೀವು ಕ್ರಮವನ್ನ ತೆಗೆದುಕೊಳ್ಳೋದಕ್ಕೂ ಕೂಡ ಇಲ್ಲಿ ನಾವು ಒಪ್ಪಿಗೆ ಇದೆ ಅನ್ನುವಂಥದ್ದನ್ನ ರಾಜ್ಯಪಾಲರು ಹೇಳಿದ್ದಾರೆ. ಹಾಗಾಗಿ ಈ ಈ ಒಂದು ನಿಯಮ ಏನಿದೆ ಇದನ್ನ ನಾಳೆಯಿಂದಲೇ ಅನುಷ್ಠಾನಕ್ಕೆ ತರಬಹುದು. ಪೊಲೀಸ್ ಇಲಾಖೆಯ ಮೂಲಕ ಸರ್ಕಾರ ಯಾರು ಕಿರುಕುಳವನ್ನ ಕೊಡ್ತಾರೆ ಅಂತವರ ಮೇಲೆ ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ತೆಗೆದುಕೊಳ್ಳಬಹುದು. ಯಾರು ಮನೆಗಳಿಂದ ಹೊರದಬ್ತಾರೆ ಅಥವಾ ದೈಹಿಕವಾಗಿ ಮಾನಸಿಕವಾಗಿ ಕಿರುಕುಳವನ್ನ ಕೊಡ್ತಾರೆ ಅಂತವರ ಮೇಲೆ ನೀವು ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಅವಕಾಶ ಇದೆ, ನನ್ನ ಅನುಮತಿ ಇದೆ ಅನ್ನುವಂಥದ್ದನ್ನ ಅವ್ರು ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ.
okay
ಹಾಗಾಗಿ ಸರ್ಕಾರ ನಾಳೆಯಿಂದಲೇ ಅದನ್ನ ಗೃಹ ಇಲಾಖೆಯ ಮೂಲಕ ಅದನ್ನ ಜಾರಿಗೆ ತರೋದಕ್ಕೆ ಅವಕಾಶಗಳಿದೆ. ಮತ್ತೆ ಈ ಬಿಲ್ ಅಧಿಕೃತವಾಗಿ ಬರೋದಕ್ಕೆ ಮುಂದೆ ಬಜೆಟ್ ಅಧಿವೇಶನ ಏನ್ ಬರ್ತಾ ಇದೆ ಅದು ಬರ್ಬೇಕಾಗತ್ತೆ. ರಮಾಕಾಂತ್.
Thank you Shivakumar.